ಒಂದು ಮಾತು ಹೇಳ್ತಾರೆ, kannada ಬರುತ್ತೆ, kannada ಬಂದರೂ ಕೂಡ ಆಕೆ kannada ಬರದ ಥರ ನಾಟಕ ಮಾಡ್ತಾರೆ ಅಂತ ಹೇಳಿ ಹೇಳ್ತಾರೆ. ಅದು ನಾವು ಟೆಲಿಕಾಸ್ಟ್ ಆಗಿದೆ, ನಾವು ನೋಡಿದ್ದೀವಿ. ಅದು ನಿಜಾನಾ? kannada ಬರುತ್ತಾ ಆಕೆಗೆ? ಬೇಕು ಅಂತ ಅವ್ರು ಆ ಥರ ನಾಟಕ ಮಾಡ್ತಾರೆ, kannada ಬರಲ್ಲ ಅನ್ನೋ ಥರ ನಾಟಕ ಮಾಡ್ತಾರೆ ಅಂತ ಹೇಳ್ತಾರೆ, ಅದು ನಿಜಾನಾ ಅಂತ?
ಜಗಳ ಆಡುವಾಗ ಅವರು ತುಂಬ ಫ್ಲೋನಲ್ಲಿ ಮಾತಾಡಿದ್ರು kannada, ಯಾವುದು ಕಟ್ಟಾಗಿಲ್ಲ ಕಟ್ಟಾಗಿಲ್ಲ ಕಟ್, ಇದ್ರ ಬಗ್ಗೆ ನಾವು ಡಿಸ್ಕಷನ್ ಮಾಡಿದ್ದೀವಿ. ಜಗಳ ಆಡುವಾಗ ಮಾತ್ರ ಸ್ಟಟರ್ ಆಗಿಲ್ಲ, ಜಗಳ ಆಡುವಾಗ ಮಾತ್ರ ಎಲ್ಲ ಪದಗಳು ಅಷ್ಟು ಸುಲಭವಾಗಿ ಬಂತು, ನಾರ್ಮಲಾಗಿ ಮಾತಾಡುವಾಗ ಯಾಕೆ ಬರಲ್ಲ ಅಂತ. ಸೊ ಇವಾಗ ಅದಾದ ಆ ಕ್ಷಣಕ್ಕೆ ಅನಿಸಿದ್ದಂತೂ ಸತ್ಯ. ಬಟ್ ಏನಂದರೆ ಒಂದು ದಿನ ನೀವು ಆ ಥರ ನಾಟಕ ಆಡಬಹುದು, 2 ದಿನ ಆಡಬಹುದು. ಈ ಮಾತೃಭಾಷೆ ಆಗಿದ್ದರೆ kannada ಅದು ತುಂಬ ದಿನ ಮುಚ್ಚಿಡೋದಕ್ಕಾಗಲ್ಲ.
ಹೌದೌದು.
ಅದು ನೋವಾದರೂ ಅಮ್ಮ ಅಂತಲೇ ಹೇಳಬೇಕು, ಕೆಳಗೆ ಬಿದ್ರೂ ಅಮ್ಮ ಅಂತಲೇ ಹೇಳಬೇಕು, ಖುಷಿಯಾದರೂ ಅಮ್ಮ ಅಂತಲೇ ಹೇಳಬೇಕು. ಸೊ ಹಾಗಾಗಿ I don't think ಭಾಷೆ ವಿಷಯದಲ್ಲಿ ಅವರು ಫೇಕ್ ಮಾಡ್ತಿದ್ದಾರೆ ಅಂತ ನಂಗಂತೂ ಅನಿಸ್ಲಿಲ್ಲ.
ಯಾರು ಗೆಲ್ಲಬಹುದು ಅಂತ?
ಹಾಂ, ವೈಲ್ಡ್ ಕಾರ್ಡ್ ಎಂಟ್ರಿ ಅವ್ರ ಬಗ್ಗೆ ಗೊತ್ತಿಲ್ಲ, ಯಾಕಂದರೆ ನಾನು ವಿಟ್ನೆಸ್ ಮಾಡಿಲ್ಲ. ಇರೋ ಕಂಟೆಸ್ಟೆಂಟ್ಸ್, ನಾನಿದ್ದಾಗ ಇದ್ದಂತಹ ಕಂಟೆಸ್ಟೆಂಟ್ಸಲ್ಲಿ ಯಾರು ಗೆಲ್ಲಬಹುದು ಅಂದರೆ ಗಿಲ್ಲಿ. ಯಾರು ಗೆಲ್ಲಬೇಕು ಅಂತ ಕೇಳಿದ್ರು ಗಿಲ್ಲಿ.
ಯಾರು ಗೆಲ್ಲಬಾರ್ದು?
<laughs> ಅದ್ರ ಬಗ್ಗೆ ನಾನು ಯೋಚಿಸೇ ಇರಲಿಲ್ಲ.
ಯಾರು ಫೇಕ್? ತುಂಬ ಫೇಕ್.
<laughs> ತುಂಬ ಫೇಕ್ ಯಾರಿದ್ದಾರೆ ಇನ್ನು ಅಷ್ಟು ಕ್ರ್ಯಾಕ್ ಮಾಡಿರಲಿಲ್ಲ.
ಓಕೆ, ಮಲ್ಲಮ್ಮ ಅವ್ರ ಬಗ್ಗೆ ಹೇಳೋದಾದ್ರೆ?
ಮಲ್ಲಮ್ಮ ಅವ್ರದ್ದೇ ಆದಂಥ ರೀತಿಯಲ್ಲಿ ಅವರು ಬಂದಿದ್ದಾರೆ, ಆಟ ಆಡಬೇಕು ಅನ್ನೋ ಮೈಂಡ್ಸೆಟ್ಟಲ್ಲಿದ್ದಾರೆ. ಅವ್ರಿಗೇನು ಟಾಸ್ಕ್ ಕೊಡ್ತಾರೆ, ಏನು ಕೆಲಸಗಳನ್ನ ಹೇಳ್ತಾರೆ, ಜವಾಬ್ದಾರಿಯುತವಾಗಿ ಆಡ್ತಾ ಇದ್ದಾರೆ, ಒಳ್ಳೆ ಬಿಹೇವಿಯರ್ ತೋರಿಸ್ತಿದ್ದಾರೆ, ಯಾರಿಗೂ ನೋವು ಮಾಡ್ತಾ ಇಲ್ಲ, ಯಾವ ವಿಚಾರಕ್ಕೂ ಅನಾವಶ್ಯಕವಾಗಿ ಜಗಳ ಆಡಲ್ಲ, ತಲೆ ಹಾಕಲ್ಲ, ಅವರ ವಿಚಾರಕ್ಕೆ ಬಂದರೆ ಯಾರನ್ನೂ ಬಿಡಲ್ಲ. ಸೊ ಒಂದು ವೆರಿ ಗುಡ್ ಕಂಟೆಂಡರ್.
ಓಕೆ, ಮುಂದೆ ಏನು ನಿಮ್ಮ ಜರ್ನಿ? ಏನೋ ಪ್ರಾಜೆಕ್ಟಲ್ಲಿ ನನಗೆ ಬೇಜಾರಾಯಿತು ಆ್ಯಕ್ಚುಲಿ. ಪ್ರಾಜೆಕ್ಟಲ್ಲಿ ಇದ್ವಿ 3 ತಿಂಗಳು, 3 ವಾರಕ್ಕೆ, ತಿಂಗಳು ಅಲ್ಲ, 3 ವಾರಕ್ಕೆ ವಾಪಸ್ ಬಂದಿದ್ದೀನಿ ಅಂತ ಅಂದಾಗ ಒಂಥರ ಫೀಲ್ ಆಯಿತು. ಹೌದು, ಎಲ್ಲರೂ ಒಂದು ಕಡೆ ಕಮಿಟ್ ಆಗಿರ್ತೀವಿ, ಏನೋ ಒಂದು ಇರುತ್ತೆ ಅಲ್ಲಿ, ಅದನ್ನು ಬಿಟ್ಟು ಇಲ್ಲೇನೋ ಸಿಕ್ತು ಅಂತ ಹೋಗಿ ಇಷ್ಟು ಬೇಗ ಹೊರಗೆ ಬಂದಾಗ ನೋವು ಎಲ್ರಿಗೂ ಹಾಗೆ ಆಗುತ್ತೆ. ಆ ನೋವು ನಿಮ್ಮ ಮನಸ್ಸಲ್ಲಿ ಇದ್ದೇ ಇರುತ್ತೆ. ಈಗ ಏನೋ ಇಲ್ಲ ಅಂದ್ರೂ ಅಯ್ಯೋ ಬಂದ್ಬಿಟ್ನಲ್ಲ ಅನ್ನೋದು ನಿಮ್ಮನ್ನು ಒಂದಷ್ಟು ದಿನಗಳ ಕಾಲ ಕಾಡುತ್ತೆ. ಮುಂದೆ ಪ್ರಾಜೆಕ್ಟ್, ಮುಂದೆ ಕೆಲಸ.
ಒಂದೇನಂದರೆ ನಂಗೆ ಯಾವಾಗಲೂ ಆಸೆ ಇತ್ತು ColorsKannada ಜೊತೆ ವರ್ಕ್ ಮಾಡಬೇಕು ಅಂತ. Because it's been 12 years ColorsKannada ಜೊತೆ ಒಂದು ಸರಿಯಾದ, ಅಂದರೆ ಒಂದು ಪಾತ್ರ ಮಾಡಿದ್ದೇನೆ ಹೊರತು ಒಂದು ಪ್ರಾಜೆಕ್ಟಲ್ಲಿ ಕಂಟಿನ್ಯೂಸ್ ಆಗಿ ವರ್ಕ್ ಮಾಡೋ ಆಪರ್ಚುನಿಟಿ ಇರಲಿಲ್ಲ. ಸೊ ಇವಾಗ ColorsKannada ಜೊತೆ ನನ್ನ ಜರ್ನಿ ಶುರುವಾಗಿದೆ. ಹೊರಗೆ ಬಂದೆ ಅಂತ ಮಾತ್ರಕ್ಕೆ ನನ್ನ ಬಂಧ ColorsKannada ಜೊತೆ ಮುಗೀತು ಅಂತಲ್ಲ. ನೆವರ್ ನೋ, ನಾಳೆ ColorsKannada ಜೊತೆ ನನ್ನ ನಂಟು ಕಂಟಿನ್ಯೂ ಆಗ್ತಾನೂ ಹೋಗಬಹುದು. ಸೊ Not only Colors Kannada for that matter, ಕೆಲಸದ ವಿಚಾರಕ್ಕೂ ಬಂದಾಗ ಈಗಷ್ಟೇ ಹೊರಗೆ ಬಂದಿದ್ದೀನಿ ನಾನು. ಮಿನಿಮಮ್ ಇಷ್ಟು ದಿನ ಇರ್ತೀನಿ ಅಂತ ಅಂದ್ಕೊಂಡು ಹೋಗಿದ್ದೆ. ಈಗ ಹೊರಗೆ ಬಂದಿರೋದ್ರಿಂದ ಇಲ್ಲಿ ಹೊರಗಿನ ಪ್ರಪಂಚದಲ್ಲಿ ನಾನೇನೆಲ್ಲ ಹ್ಯಾಂಡಲ್ ಮಾಡಬೇಕು ಅದನ್ನು ಹ್ಯಾಂಡಲ್ ಮಾಡಿ ಒಂದು ಒಳ್ಳೆ ಟ್ರೆಕ್ಕಿಂಗ್ ಹೋಗಿ ಬಂದು, AC ಗಾಳಿ ಸಾಕಾಗಿದೆ, ಒಂದಷ್ಟು ಫ್ರೆಶ್ ಗಾಳಿ ತೊಗೊಂಡು ರೈಟ್ ವೇನಲ್ಲಿ ಡಿಸಿಷನ್ಸ್ ತೊಗೋತೀನಿ.